Hi friends, welcome to Kannada moral stories. ನನ್ನ ಹೆಸರು ಸಾವಿತ್ರಿ. ನಾವು ಹಳ್ಳಿಯಲ್ಲಿ ವಾಸಿಸುತ್ತಿದ್ದೆವು. ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ನಾನು ಮತ್ತು ನನ್ನ ಗಂಡ ಕೂಲಿ ನಾಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಂಥವರು. ನಾವು ಕಷ್ಟದಲ್ಲಿದ್ದರೂ ನಮ್ಮ ಜೀವನ ಸುಖಕರವಾಗಿಯೇ ಸಾಗುತ್ತಿತ್ತು. ಒಂದು ದಿನ ಹೊಲದಲ್ಲಿ ಕೆಲಸ ಮುಗಿಸಿ ರೋಡ್ನಲ್ಲಿ ಬರುತ್ತಿರುವಾಗ ನನ್ನ ಯಜಮಾನರಿಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಡಾಕ್ಟರ್ ಹೇಳಿದರು, ಆಪರೇಷನ್ ಮಾಡಿದರೆ ಮಾತ್ರ ಇವರು ಬದುಕುತ್ತಾರೆ ಎಂದು. ಮತ್ತು ಆಪರೇಷನ್ಗಾಗಿ ತುಂಬಾ ಹೆಚ್ಚಿನ ದುಡ್ಡಿನ ಅವಶ್ಯಕತೆ ಇತ್ತು. ಆದರೆ ನಮ್ಮ ಬಳಿ ದುಡ್ಡಿರಲಿಲ್ಲ. ನಾವು ನಮ್ಮ ಹಳ್ಳಿಯಲ್ಲಿಯೇ ಇದ್ದಂತಹ ನಾಟಿ ವೈದ್ಯರ ಬಳಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸುತ್ತಿದ್ದೆವು. ಈಗ ನಾನು ನನ್ನ ಕುಟುಂಬವನ್ನು ಹಳ್ಳಿಯಲ್ಲಿಯೇ ಬಿಟ್ಟು ಸಿಟಿಗೆ ಬಂದು ಬಿಟ್ಟಿದ್ದೆ, ಕೆಲಸವನ್ನು ಹುಡುಕಿಕೊಂಡು. ಇಲ್ಲಿ ಕೆಲಸ ಮಾಡಿ ನನ್ನ ಗಂಡ ಮತ್ತು ಮಕ್ಕಳ ಹೊಟ್ಟೆ ತುಂಬಿಸಲೆಂದು. ನನ್ನ ಗಂಡ ಮಕ್ಕಳ ಜೊತೆ ಹಳ್ಳಿಯಲ್ಲಿ ಇರುತ್ತಿದ್ದರು. ನಾನು ಇಲ್ಲಿ ಮನೆಗಳಲ್ಲಿ ಕೆಲಸ ಮಾಡುತ್ತಿದ್ದೆ. ನಾನು ಪ್ರತಿ ತಿಂಗಳು ಸಂಬಳವನ್ನು ನನ್ನ ಗಂಡ ಮತ್ತು ಮಕ್ಕಳಿಗಾಗಿ ಕಳುಹಿಸಿಕೊಡುತ್ತಿದ್ದೆ. ನಾನು ಯಾವಾಗ ಇಲ್ಲಿ ಕೆಲಸಕ್ಕೆ ಸೇರಿಕೊಂಡೆನೋ ಆಗಿನಿಂದ ನನ್ನ ಗಂಡ ಮತ್ತು ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡುತ್ತಿದ್ದರು. ಗಂಡನ ಚಿಕಿತ್ಸೆಗಾಗಿ ಹಳ್ಳಿಯಲ್ಲಿ ನಾವು ಲಕ್ಷಗಟ್ಟಲೆ ಸಾಲ ಕೂಡ ಮಾಡಿಕೊಂಡಿದ್ವು. ನಾನು ಒಂದು ದೊಡ್ಡ ಬಂಗಲೆಯಲ್ಲಿ ಕೆಲಸದಳಾಗಿ ದುಡಿಯುತ್ತಿದ್ದೆ. ನಾನು ನನ್ನ ಯಜಮಾನಿಯನ್ನು ತುಂಬಾ ಇಷ್ಟಪಡುತ್ತಿದ್ದೆ. ಯಜಮಾನಿಯವರದ್ದು ಲವ್ ಮ್ಯಾರೇಜ್ ಆಗಿತ್ತು. ತಮ್ಮ ಮದುವೆಯಾದ ಒಂದು ವರ್ಷದ ನಂತರ ಅವರು ನನ್ನನ್ನು ಕೆಲಸಕ್ಕೆ ಸೇರಿಸಿಕೊಂಡಿದ್ದರು. ನಾನು ಅವರ ಭರವಸೆಯ ಕೆಲಸದಾಳು ಎಂದು ಸಾಬೀತುಪಡಿಸಿಕೊಂಡಿದ್ದೆ. ಆದ್ದರಿಂದಲೇ ಅವರು ತಮ್ಮ ಎಲ್ಲ ಕಷ್ಟ ಸುಖಗಳನ್ನು ನನ್ನ ಬಳಿ ಹಂಚಿಕೊಳ್ಳುತ್ತಿದ್ದರು. ನನ್ನ ಯಜಮಾನಿಗೆ ಮಕ್ಕಳಿರಲಿಲ್ಲ. ಅವರು ಮದುವೆಯಾಗಿ ಇಂದಿಗೆ ಒಂಬತ್ತು ವರ್ಷವಾಗಿತ್ತು. ಈ ಒಂಬತ್ತು ವರ್ಷಗಳಲ್ಲಿ ಅವರು ಮಕ್ಕಳಿಗಾಗಿ ಎಷ್ಟೊಂದು ಪ್ರಯತ್ನಗಳನ್ನು ಮಾಡಿದ್ದರು. ದೊಡ್ಡ ದೊಡ್ಡ ಡಾಕ್ಟರ್ಗಳಿಗೆ ತೋರಿಸಿ ಚಿಕಿತ್ಸೆಯನ್ನು ಸಹ ಪಡೆದಿದ್ದರು. ಜ್ಯೋತಿಷ್ಯರು ಮತ್ತು ಪೂಜೆ ಪುನಸ್ಕಾರಗಳು, ಹೋಮ ಹವನಗಳನ್ನು ಮಾಡಿಯೂ ಸಹ ಅವರಿಗೆ ಮಕ್ಕಳಾಗಿರಲಿಲ್ಲ. ಬಹುಶಃ ಅವರಿಗೆ ಮಕ್ಕಳ ಭಾಗ್ಯವಿರಲಿಲ್ಲ ಅನ್ನಿಸುತ್ತೆ. ನನ್ನಿಂದ ಅವರ ಈ ದುಃಖವನ್ನು ನೋಡಲಾಗುತ್ತಿರಲಿಲ್ಲ. ನನ್ನ ಮಾಲೀಕರಿಗೂ ಸಹ ಮಕ್ಕಳೆಂದರೆ ತುಂಬಾ ಪ್ರೀತಿ ಇತ್ತು. ಏನಾದರೂ ಆಗಲಿ ಅವರಿಗೆ ಮಗು ಬೇಕಾಗಿತ್ತು. ಗಂಡ ಹೆಂಡತಿ ಇಬ್ಬರ ನಡುವೆಯೂ ತುಂಬಾ ಗಾಢವಾದ ಪ್ರೀತಿ ಇತ್ತು. ನಮ್ಮ ಮಾಲೀಕರು ಸಹ ಯಾವಾಗಲೂ ಮಕ್ಕಳಿಲ್ಲ ಎಂಬ ಕೊರಗಿನಲ್ಲಿಯೇ ಇರುತ್ತಿದ್ದರು. ಮತ್ತು ಅವರು ಹೇಳುತ್ತಿದ್ದರು, ನನಗೆ ನನ್ನ ಮಗುವೇ ಬೇಕು, ನನ್ನ ರಕ್ತವೇ ಬೇಕು, ಅವನೇ ನನ್ನ ವಂಶವನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂದು. ಒಂದು ವೇಳೆ ನನಗೆ ಮಗು ಆಗದಿದ್ದರೆ ನನ್ನ ವಂಶವನ್ನು ಮುಂದುವರಿಸಲು ಯಾರೂ ಇರುವುದಿಲ್ಲ, ನನ್ನ ವಂಶ ಇಲ್ಲಿಗೆ ಕೊನೆಗೊಳ್ಳುತ್ತದೆ ಎಂದು ಅವರು ತುಂಬಾ ಚಿಂತೆ ಮಾಡತೊಡಗಿದರು. ಅವರ ಆಸ್ತಿಗೊಬ್ಬರು ವಾರಸುದಾರರು ಬೇಕಾಗಿತ್ತು. ಮಗುವನ್ನು ದತ್ತಿ ತೆಗೆದುಕೊಳ್ಳಿ ಎಂದು ಜನ ಅವರಿಗೆ ಹೇಳಿದರೂ ಅವರು ಮಾತ್ರ ಒಪ್ಪಿಕೊಳ್ಳಲಿಲ್ಲ. ತನ್ನ ರಕ್ತವೇ ತಮ್ಮ ಮುಂದಿನ ವಾರಸುದಾರ ಆಗಬೇಕೆಂದು ನನ್ನ ಮಾಲೀಕರ ಇಚ್ಛೆಯಾಗಿತ್ತು.
ಬೇರೆಯವರು ಬೇರೆಯವರೇ ಆಗಿರುತ್ತಾರೆ ಎನ್ನುವುದು ಅವರ ಅಭಿಪ್ರಾಯವಾಗಿತ್ತು. ನನ್ನ ಯಜಮಾನಿಯು ಮಕ್ಕಳಿಗಾಗಿ ಎಲ್ಲ ರೀತಿಯಿಂದಲೂ ಪ್ರಯತ್ನಿಸಿದರು. ಆದರೆ ಅವರು ಮಾತ್ರ ಎಂದು ಗರ್ಭಧರಿಸಲೇ ಇಲ್ಲ. ಯಜಮಾನರು ಹೇಳುತ್ತಿದ್ದರು, ಒಂದು ವೇಳೆ ನನಗೆ ವಾರಸುದಾರ ಹುಟ್ಟಲಿಲ್ಲ ಎಂದರೆ ನಾನು ಮತ್ತೊಂದು ಮದುವೆಯನ್ನು ಮಾಡಿಕೊಂಡು ಒಂದು ಮಗುವನ್ನು ಪಡೆದುಕೊಳ್ಳುತ್ತೇನೆ ಎಂದು. ಯಜಮಾನಿ ಮಾಲೀಕರನ್ನು ತುಂಬಾ ಪ್ರೀತಿಸುತ್ತಿದ್ದರು. ತಮ್ಮ ಗಂಡ ಇನ್ನೊಂದು ಮದುವೆಯಾಗುವುದನ್ನು ಅವರು ಇಷ್ಟಪಡಲಿಲ್ಲ. ಇನ್ನೊಂದು ಮದುವೆಯಾಗುವುದು ಮಾಲಕರಿಗೂ ಸಹ ಇಷ್ಟವಿರಲಿಲ್ಲ. ಆದರೆ ಇದು ಅವರ ಅಸಹಾಯಕತೆಯಾಗಿತ್ತು. ಅವರ ತಾಯಿಯ ಒತ್ತಡದಿಂದ ಮಾಲೀಕರು ಇನ್ನೊಂದು ಮದುವೆ ಮಾಡಿಕೊಳ್ಳಬೇಕೆಂದು ನಿರ್ಧಾರ ಮಾಡಿದ್ದರು. ಇದನ್ನೆಲ್ಲ ಕೇಳಿ ನಮ್ಮ ಯಜಮಾನಿ ತುಂಬಾ ಅಳುತ್ತಿದ್ದರು. ಯಜಮಾನಿಯು ಕಣ್ಣೀರು ಹಾಕುವುದನ್ನು ನೋಡಿ ಮಾಲೀಕರು ಮತ್ತೊಂದು ಮದುವೆ ಮಾಡಿಕೊಳ್ಳುವುದನ್ನು ಮುಂದೂಡುತ್ತಾ ಬಂದಿದ್ದರು. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಯಜಮಾನಿಗೆ ಸಮಾಧಾನ ಮಾಡುತ್ತಿದ್ದರು ಅವರು. ನೀನು ನನ್ನ ಧರ್ಮಪತ್ನಿ, ನಿನ್ನ ಜಾಗದಲ್ಲಿ ನಾನು ಬೇರೆ ಯಾರನ್ನೂ ಊಹಿಸಲಾರೆ. ನಾನು ಮತ್ತೊಂದು ಮದುವೆಯಾಗುವುದು ಕೇವಲ ಮಗುವಿಗೋಸ್ಕರವೇ ವಿನಃ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸುವುದಕ್ಕಲ್ಲ ಎಂದು ಆಕೆಗೆ ಸಮಾಧಾನಪಡಿಸುತ್ತಿದ್ದರು. ಏಕೆಂದರೆ ಯಜಮಾನಿ ಮಾಲೀಕರ ಜೀವವೇ ಆಗಿದ್ದಳು. ನನ್ನ ಪ್ರೀತಿಯು ಎಂದೆಂದಿಗೂ ನನ್ನ ಹೆಂಡತಿಗೆ ಮೀಸಲು ಎಂದು ಹೇಳುತ್ತಿದ್ದರು ಅವರು. ಈಗಂತೂ ಮಾಲೀಕರು ಮತ್ತೊಂದು ಮದುವೆ ಮಾಡಿಕೊಳ್ಳಲು ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಯಾವುದೇ ಕಾರಣಕ್ಕೂ ಅವರು ತಮ್ಮ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಇದರಿಂದ ಯಜಮಾನಿ ಚಿಂತೆ ಮಾಡಿ ಅತ್ತು ಅವರ ಆರೋಗ್ಯ ಕೂಡ ಕೆಟ್ಟು ಹೋಗಿತ್ತು. ಯಜಮಾನಿಯು ಕೋಣೆಯೊಳಗೆ ಸುತ್ತಾಡುತ್ತಿದ್ದರು. ನಾನು ಅವರಿಗೆ ಹೇಳಿದೆ, ಅಮ್ಮ ಅವರೇ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತದೆ. ಇಲ್ಲ ಸಾವಿತ್ರಿ, ನಿನಗೆ ಗೊತ್ತಿಲ್ಲ, ನಾನು ನನ್ನ ಗಂಡನ ಎರಡನೆಯ ಹೆಂಡತಿಯನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಇರುವಾಗಲೇ ಈ ಮನೆಯಲ್ಲಿ ನನಗೆ ಸವತಿ ಬರುವುದು ನನಗೆ ಇಷ್ಟವಿಲ್ಲ. ಏಕೆಂದರೆ ನಾನು ನನ್ನ ಗಂಡನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ನನಗೇನು ಗೊತ್ತಿತ್ತು ನನಗೆ ಮಕ್ಕಳಾಗುವುದಿಲ್ಲವೆಂದು. ಅವರು ಇನ್ನೊಂದು ಮದುವೆ ಆದರೆ ನನ್ನ ಗಂಡನಿಗೆ ನನ್ನ ಮೇಲಿನ ಪ್ರೀತಿ ಕಡಿಮೆಯಾಗಬಹುದು ಅಥವಾ ನನ್ನ ಮೇಲಿನ ಪ್ರೀತಿಯೇ ಕೊನೆಗೊಳ್ಳಬಹುದು ಎಂದು ಆಕೆ ಅಳುತ್ತಿದ್ದರು. ಆಗ ನಾನು ಯಜಮಾನಿಗೆ ಹೇಳಿದ್ದೆ, ಹಾಗೆಲ್ಲ ಏನೂ ಆಗೋದಿಲ್ಲ, ನಿಮ್ಮ ಗಂಡ ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ, ಅವರು ಅಸಹಾಯಕರಾಗಿ ಈ ರೀತಿ ಮಾಡುತ್ತಿದ್ದಾರೆ. ನಿನಗೆ ಗೊತ್ತಾ, ನನ್ನ ಗಂಡ ಇನ್ನೊಬ್ಬರಿಂದ ಮಗುವನ್ನು ಪಡೆದುಕೊಂಡರೆ ನನ್ನ ಮೇಲೆ ಅವರಿಗೆ ಇರುವ ಅಲ್ಪ ಸ್ವಲ್ಪ ಪ್ರೀತಿಯು ಕೊನೆಗೊಳ್ಳಬಹುದು. ಏಕೆಂದರೆ ನನಗೆ ಮಕ್ಕಳಾಗಲಿಲ್ಲ ಎನ್ನುವ ಬೇಸರದಿಂದ ನನ್ನನ್ನು ಪ್ರೀತಿಸುವ ಬದಲಾಗಿ ಅವಳನ್ನು ಮತ್ತು ಅವಳ ಮಗುವನ್ನು ಹೆಚ್ಚಾಗಿ ಪ್ರೀತಿಸಬಹುದು. ಆಗ ಅವಳಿಗೆ ಹೆಚ್ಚು ಬೆಲೆ ನೀಡುವರು. ನನಗೆ ಮೂರು ಕಾಸಿನ ಮರ್ಯಾದೆ ಸಹ ಈ ಮನೆಯಲ್ಲಿ ಇರುವುದಿಲ್ಲ. ಅವರ ಎರಡನೆಯ ಹೆಂಡತಿ ಮನೆಗೆ ಬರಲೇಬಾರದು ಎಂದು ನಾನು ಮನಸ್ಫೂರ್ತಿಯಾಗಿ ಬಯಸುತ್ತೇನೆ. ನಾನು ಪ್ರೀತಿಸಿ ಮನೆಯವರು ಒಪ್ಪದಿದ್ದಾಗ ತುಂಬಾ ಹಠ ಮಾಡಿ ನನ್ನ ಗಂಡನನ್ನು ಮದುವೆಯಾಗಿದ್ದೇನೆ. ನನ್ನ ತಂದೆ ತಾಯಿಗೆ ಈ ಮದುವೆಗೆ ಒಪ್ಪಿಗೆ ಇರಲಿಲ್ಲ. ಒಂದು ವೇಳೆ ಅವರಿಗೆ ಗೊತ್ತಾದರೆ ಇದು ನಿನ್ನ ತಪ್ಪಿನ ಪ್ರತಿಫಲ ಎಂದು ಅವರು ನನ್ನನ್ನೇ ದೂಷಿಸುತ್ತಾರೆ. ಅವರಿಗೂ ನಾನು ಏನೂ ಹೇಳಲು ಸಾಧ್ಯವಿಲ್ಲ.
ನನ್ನ ಗಂಡನ ಗೆಳೆಯರು ಸಹ ಬೇರೆ ಮದುವೆಯಾಗಲು ಅವರಿಗೆ ಅಡ್ವೈಸ್ ನೀಡುತ್ತಿದ್ದಾರೆ. ಅವರೆಲ್ಲರ ಮಾತಿನಂತೆ ಇವರು ಕೂಡ ನಡೆದುಕೊಂಡರೆ ನನ್ನ ಅಸ್ತಿತ್ವ ಈ ಮನೆಯಲ್ಲಿ ಕೊನೆಗೊಳ್ಳುತ್ತದೆ. ಆದರೆ ನಾನು ಆ ರೀತಿಯಾಗಲು ಬಿಡುವುದಿಲ್ಲ. ನಾನು ಯಾವುದಾದರೂ ಒಂದು ಉಪಾಯವನ್ನು ಹುಡುಕುತ್ತೇನೆ ಎಂದು ಹೇಳುತ್ತಾ ಯಜಮಾನಿಯು ತಮ್ಮ ರೂಮ್ನಲ್ಲೇ ಅತ್ತಿತ್ತ ಓಡಾಡುತ್ತಾ ಒಮ್ಮೆಲೆ ತಟ್ಟಂತ ನಿಂತು ಬಿಟ್ಟರು. ನನ್ನ ಕಡೆಗೆ ವಿಚಿತ್ರವಾಗಿ ನೋಡತೊಡಗಿದರು. ನಾನು ಸಹ ಅವರನ್ನೇ ನೋಡುತ್ತಿದ್ದೆ. ಒಮ್ಮೆಲೆ ಇವರಿಗೆ ಏನಾಯಿತು ಎಂದು ನಾನು ಯೋಚಿಸುತ್ತಿದ್ದೆ. ಅವರು ನನ್ನನ್ನು ಏಕೆ ಆ ರೀತಿ ನೋಡುತ್ತಿದ್ದಾರೆ ಎಂದುಕೊಳ್ಳುತ್ತಿರುವಾಗ ಯಜಮಾನಿಯು ನನ್ನ ಬಳಿ ಬಂದು ನನ್ನ ಕೈಯನ್ನು ಹಿಡಿದುಕೊಂಡರು. ನನಗಾಗಿ ಒಂದು ಕೆಲಸ ಮಾಡುವೆಯಾ ಎಂದು ಕೇಳಿದರು. ನಾನು ಆಶ್ಚರ್ಯದಿಂದ, ನಾನು ನಿಮ್ಮ ಕೆಲಸ ಮಾಡಲು ಯಾವಾಗಲೂ ತಯಾರಿದ್ದೇನೆ. ನೀವು ಅದನ್ನು ನನಗೆ ಕೇಳುವ ಅವಶ್ಯಕತೆಯೇ ಇಲ್ಲ. ಇದು ನನ್ನ ಕರ್ತವ್ಯ. ನಾನು ಸೇರಿಕೊಂಡಿರುವುದು ನಿಮ್ಮ ಮನೆಯ ಕೆಲಸಕ್ಕಾಗಿಯೇ ಅಲ್ಲವಾ? ಆ ಕೆಲಸ ಏನೆಂದು ಹೇಳಿ. ಅದು ಯಾವ ಕೆಲಸ ಆದರೂ ಸರಿ, ನಾನು ಅದನ್ನು ನಿಮಗಾಗಿ ಖಂಡಿತ ಮಾಡುತ್ತೇನೆ. ನಾನು ನಿನ್ನ ಬಳಿ ಕೇಳುವ ಸಹಾಯ ನಿನಗೆ ಒಪ್ಪಿಗೆ ಇಲ್ಲದೆ ಇರಬಹುದು. ಅಂತಹ ಯಾವ ಸಹಾಯವಾಗಿರಬಹುದು ಎಂದು ನಾನು ಯೋಚಿಸುತ್ತಿದ್ದೆ. ಮತ್ತೆ ನಾನು ಅವರಿಗೆ ಕೇಳಿದೆ, ನಾನು ನಿಮಗೆ ಸಹಾಯ ಮಾಡಲು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡುತ್ತೇನೆ. ಆಗ ಯಜಮಾನಿ ಹೇಳಿದರು, ಈಗ ನಾನು ಹೇಳುವ ವಿಷಯ ನಿನಗೆ ಕೇಳಲು ಕೂಡ ಕಷ್ಟವಾಗಬಹುದು, ಅದನ್ನು ತಿರಸ್ಕರಿಸಲು. ನನಗೆ ಅವರ ಮಾತು ಕೇಳಿ ಈಗ ನಿಜವಾಗಲೂ ಗಾಬರಿಯಾಗತೊಡಗಿತು. ಇವರು ಅಂತಹ ಯಾವ ಸಹಾಯವನ್ನು ನನ್ನಿಂದ ಅಪೇಕ್ಷೆ ಮಾಡುತ್ತಾರೆ ಎಂದು ನಾನು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದೆ. ಅವರ ಮಾತನ್ನು ಕೇಳಿ ಒಂದು ಕ್ಷಣ ನನ್ನ ಎದೆ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ಅವರು ನನ್ನ ಮುಖದಲ್ಲಿ ಆದ ಬದಲಾವಣೆಯನ್ನು ನೋಡಿ ಹೇಳತೊಡಗಿದರು, ನನಗೆ ಗೊತ್ತಿತ್ತು ನೀನು ಇದಕ್ಕೆ ಒಪ್ಪಿಕೊಳ್ಳುವುದಿಲ್ಲ ಎಂದು. ಏಕೆಂದರೆ ಇದು ತುಂಬಾ ಕಷ್ಟದ ಕೆಲಸ. ಯಾವ ಹೆಣ್ಣು ಸಹ ಈ ಕೆಲಸವನ್ನು ಅಷ್ಟೊಂದು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಆಗ ನಾನು ಹೇಳಿದೆ, ಅಮ್ಮ, ಇಂತಹ ಕೆಲಸ ನಾನು ಹೇಗೆ ಮಾಡಲು ಸಾಧ್ಯ? ನಾನು ತುಂಬಾ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೆ. ನನ್ನನ್ನು ನೋಡಿ ಯಜಮಾನಿ ಹೇಳಿದರು, ನೀನು ನನಗೆ ಸಹಾಯ ಮಾಡುತ್ತೀಯಾ ಎಂದರೆ ಇದರ ಬದಲಾಗಿ ನಾನು ನಿನಗೆ ಮೂವತ್ತು ರೂಪಾಯಿಯನ್ನು ಕೊಡುತ್ತೇನೆ. ಮೂವತ್ತು ಲಕ್ಷದ ಬಗ್ಗೆ ಕೇಳಿ ನನ್ನ ಬಾಯಿಂದ ಮಾತೇ ಹೊರಡಲಿಲ್ಲ. ನನ್ನ ಜೀವನದಲ್ಲಿ ನಾನು ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಎಂದಿಗೂ ನೋಡಿರಲಿಲ್ಲ. ನನ್ನ ಕಣ್ಣ ಮುಂದೆ ಮೂರು ಲಕ್ಷ ರೂಪಾಯಿ ನೋಟು ಮಿರಮಿರ ಎಂದು ಮಿಂಚುವಂತೆ ಕಾಣುತ್ತಿದ್ದವು. ಏಕೆಂದರೆ ನಾವು ತುಂಬಾ ಬಡವಳಾಗಿದ್ದೆ. ನನ್ನ ಗಂಡನು ಬಡವ. ಅವರು ಮಕ್ಕಳ ಜೊತೆ ಹಳ್ಳಿಯಲ್ಲಿಯೇ ವಾಸಿಸುತ್ತಿದ್ದರು. ನಾನು ಇಲ್ಲಿ ಇವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ನನ್ನ ಪ್ರತಿ ತಿಂಗಳ ಸಂಬಳವನ್ನು ನನ್ನ ಗಂಡ ಮತ್ತು ಮಕ್ಕಳಿಗಾಗಿ ಕಳುಹಿಸಿಕೊಡುತ್ತಿದ್ದೆ. ನಾನು ಯಾವಾಗ ಇಲ್ಲಿ ಕೆಲಸಕ್ಕೆ ಸೇರಿಕೊಂಡೆನೋ ಆವಾಗಿನಿಂದ ನನ್ನ ಗಂಡ ಕೆಲಸಕ್ಕೆ ಹೋಗುವುದನ್ನು ಸಹ ಬಿಟ್ಟು ಬಿಟ್ಟಿದ್ದ. ಹಳ್ಳಿಯಲ್ಲಿ ಅವನ ಟ್ರೀಟ್ಮೆಂಟ್ಗಾಗಿ ಲಕ್ಷಗಟ್ಟಲೆ ಸಾಲ ಮಾಡಿಕೊಂಡಿದ್ದೆವು. ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಸಾಲವಿತ್ತು. ಈ ಮೂವತ್ತು ಲಕ್ಷ ಹಣ ನಮಗೆ ಬಂದರೆ ಅದು ತುಂಬಾ ಉಪಯೋಗವಾಗುತ್ತದೆ. ಆದರೆ ನನ್ನ ಗಂಡ ಇದಕ್ಕೆ ಒಪ್ಪಿಕೊಳ್ಳುತ್ತಾನೋ ಇಲ್ಲವೋ ಎನ್ನುವ ಹೆದರಿಕೆ ಕೂಡ ಇತ್ತು.
ನನಗಂತೂ ಪೂರ್ತಿ ನಂಬಿಕೆ ಇತ್ತು. ಮೂವತ್ತು ಲಕ್ಷ ರೂಪಾಯಿ ಎಂದ ತಕ್ಷಣ ನನ್ನ ಗಂಡ ಒಪ್ಪಿಕೊಳ್ಳುತ್ತಾನೆ ಎಂದು. ಯಜಮಾನಿ ಹೇಳಿದ ಕೆಲಸ ಮಾಡಲು ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ. ನಾನು ಈ ಕೆಲಸ ಮಾಡಲು ತಯಾರಿದ್ದೇನೆ, ಆದರೆ ನೀವು ಮಾಲೀಕರಿಗೆ ಈ ಕೆಲಸಕ್ಕೆ ಒಪ್ಪಿಸಬೇಕಾಗುತ್ತದೆ. ಒಂದು ವೇಳೆ ಇದು ಹೊರಗಿನವರಿಗೆ ಗೊತ್ತಾದರೆ ನಿಮಗೆ ಚೆನ್ನಾಗಿ ಗೊತ್ತು ಜನ ಎಷ್ಟು ಕೆಟ್ಟದಾಗಿ ಮಾತನಾಡಿಕೊಳ್ಳಬಹುದು ಎಂದು. ನಿಮ್ಮ ಗೌರವ ಸಹ ಹಾಳಾಗಬಹುದು. ಮಾಲೀಕರು ಇದಕ್ಕೆ ಒಪ್ಪಿಕೊಳ್ಳುತ್ತಾರಾ ಎಂದು ಕೇಳಿದಾಗ ಯಜಮಾನಿ ಹೇಳಿದರು, ನನ್ನ ಗಂಡ ಬೇರೆ ಮದುವೆಯಾಗಲು ತಯಾರಾಗಿದ್ದಾರೆ ಎಂದರೆ ಈ ಕೆಲಸಕ್ಕೆ ಬಹಳ ಸುಲಭವಾಗಿಯೇ ಒಪ್ಪಿಕೊಳ್ಳುತ್ತಾರೆ. ಸರಿ, ನೀನು ಮೊದಲು ಮಾಲೀಕರನ್ನು ಈ ಕೆಲಸಕ್ಕೆ ಒಪ್ಪಿಸಿ, ಆ ನಂತರ ನಾವು ಈ ಕೆಲಸವನ್ನು ಶುರು ಮಾಡೋಣ. ನೀವು ಇದರ ಬಗ್ಗೆ ಮತ್ತೊಮ್ಮೆ ಯೋಚಿಸಿ ನಿರ್ಧಾರ ಮಾಡಿ, ಆಮೇಲೆ ನೀವು ಪಶ್ಚಾತ್ತಾಪ ಪಡಬಾರದು ಎಂದು ಹೇಳಿದೆ. ಆಗ ನಮ್ಮ ಯಜಮಾನಿ ಹೇಳಿದರು, ನನ್ನ ನಿರ್ಧಾರದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ನೀನು ನನ್ನ ಬಗ್ಗೆ ಯೋಚಿಸಬೇಡ, ಸ್ವತಃ ನಾನೇ ನನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತೇನೆ. ನೀನು ಮೊದಲು ಆ ಕೆಲಸಕ್ಕೆ ತಯಾರಾಗು, ಅಷ್ಟೇ ಸಾಕು ಎಂದರು. ಯಜಮಾನಿಯ ನಿರ್ಧಾರ ದೃಢವಾಗಿತ್ತು. ಅವರು ಹೇಳಿದರು, ನನ್ನ ಗಂಡನಿಗೆ ಎರಡನೆಯ ಮದುವೆ ಮಾಡಿಸಿ ನಾನು ಜೀವನ ಪೂರ್ತಿ ನರಕವನ್ನು ಅನುಭವಿಸಲು ನನ್ನಿಂದ ಸಾಧ್ಯವಿಲ್ಲ. ಅದಕ್ಕಾಗಿ ಒಂದು ರಾತ್ರಿ ನಾನು ನರಕವನ್ನು ಅನುಭವಿಸುತ್ತೇನೆ ಎಂದುಕೊಂಡರು. ನಾನು ಸಹ ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದೆ. ಒಂದು ವೇಳೆ ನನ್ನ ಗಂಡ ನನಗೆ ಪರ್ಮಿಷನ್ ಕೊಟ್ಟರೆ ನಾನು ಎಲ್ಲ ರೀತಿಯಿಂದಲೂ ನನ್ನ ಯಜಮಾನಿಗೆ ಸಹಾಯ ಮಾಡುತ್ತೇನೆ. ನಾವು ಎಲ್ಲರಿಂದ ಮುಚ್ಚಿಟ್ಟು ಈ ಕೆಲಸ ಮಾಡಬೇಕಾಗಿತ್ತು. ಒಂದು ವೇಳೆ ಜನರಿಗೆ ಈ ವಿಷಯ ಗೊತ್ತಾದರೆ ಯಜಮಾನಿ ಮತ್ತು ಮಾಲೀಕರ ಗುಟ್ಟು ಬಯಲಾಗಿ ಹೋಗುತ್ತದೆ. ನನಗೆ ಮಾಲೀಕರೆಂದರೆ ತುಂಬಾ ಭಯವಿತ್ತು. ಅವರು ತುಂಬಾ ಸಿಟ್ಟಿನ ಮನುಷ್ಯರಾಗಿದ್ದರು. ಅವರು ಯಜಮಾನಿಯನ್ನು ತುಂಬಾ ಪ್ರೀತಿಸುತ್ತಿದ್ದರು. ಒಂದು ವೇಳೆ ಅವರಿಗೆ ಯಜಮಾನಿ ಈ ರೀತಿಯ ಉಪಾಯ ಮಾಡಿದ್ದಾರೆ ಎಂದು ಗೊತ್ತಾದರೆ ಅವರ ರಿಯಾಕ್ಷನ್ ಹೇಗಿರಬಹುದೋ ಗೊತ್ತಿಲ್ಲ. ನಮ್ಮ ಪ್ಲಾನ್ ಪ್ರಕಾರ ನಾನು ನನ್ನ ಊರಿಗೆ ಹೋದೆ. ನನ್ನ ಗಂಡ ಮತ್ತು ಮಕ್ಕಳನ್ನು ನೋಡಿಕೊಂಡು ಬಂದಿದ್ದೆ. ಅಷ್ಟಕ್ಕೂ ನಮ್ಮ ಪ್ಲಾನ್ ಏನಾಗಿತ್ತು ಎಂದರೆ, ನಾನು ಮಾಲೀಕನ ಮಗುವನ್ನು ಹೆತ್ತು ಕೊಡಬೇಕಾಗಿತ್ತು. ಯಜಮಾನಿ ನನಗೆ ಹೇಳಿದರು, ನಾನು ಜೀವನ ಪರ್ಯಂತ ನನ್ನ ಸವಿತೆಯನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಮಗುವಿಗಾಗಿ ಒಂದು ದಿನಕ್ಕೋಸ್ಕರ ಬೇರೆ ಹೆಂಗಸನ್ನು ನಾನು ಸಹಿಸಿಕೊಳ್ಳಲು ನನಗ್ಯಾವುದೇ ರೀತಿಯ ತಕರಾರು ಇಲ್ಲ ಎಂದು. ನೀನು ನನ್ನ ಜಾಗದಲ್ಲಿ ನನ್ನ ರೂಮ್ಗೆ ಹೋಗು, ನನ್ನ ಗಂಡನ ಜೊತೆ ಸಂಬಂಧವನ್ನು ಬೆಳೆಸು. ನಂತರ ನೀನು ಪ್ರೆಗ್ನೆಂಟ್ ಆದ ಮೇಲೆ ಮಗು ಹುಟ್ಟಿದ ನಂತರ ನಮ್ಮ ಮಗುವನ್ನು ನಮಗೆ ಕೊಡಬೇಕು. ಅದಕ್ಕೆ ಬದಲಾಗಿ ನಾನು ನಿನಗೆ ಮೂವತ್ತು ಲಕ್ಷ ರೂಪಾಯಿ ಕೊಡುತ್ತೇನೆ. ಈ ಕೆಲಸಕ್ಕೆ ನನ್ನ ಯಾವುದೇ ಅಭ್ಯಂತರವಿಲ್ಲ. ನನ್ನ ಬಳಿ ಈಗಲೇ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ದರು. ಮಾಲೀಕರಿಗೆ ತನ್ನದೇ ಆದ ಮಗು ಬೇಕಾಗಿತ್ತು. ಒಂದು ವೇಳೆ ಈ ಕೆಲಸವನ್ನು ಬೇರೆ ಯಾರಿಗಾದರೂ ಹೇಳಿ ಮಾಡಿಸಿದರೆ ಅವರ ಗೌರವಕ್ಕೆ ಧಕ್ಕೆ ಬರುತ್ತಿತ್ತು. ನಾನಂತೂ ಅವರ ಮನೆಯಲ್ಲಿಯೇ ಇರುತ್ತಿದ್ದೆ. ಅವರ ಕಷ್ಟ ಏನೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ಯಜಮಾನಿಯು ಈ ಕೆಲಸ ಮಾಡಲು ನನಗೆ ಹೇಳಿದರು. ಆದರೆ ಯಜಮಾನರು ಈ ಕೆಲಸದ ಜೊತೆಗೆ ನನಗೆ ಒಂದು ಷರತ್ತನ್ನು ಸಹ ಇಟ್ಟಿದ್ದರು. ಅದೇನೆಂದರೆ, ಈ ಗಂಡಸರ ಮನಸ್ಸು ಯಾವಾಗ ಯಾವ ರೀತಿ ಬದಲಾಗುತ್ತದೋ ಗೊತ್ತಾಗುವುದಿಲ್ಲ. ಮಗು ಆದ ನಂತರ ನೀನು ಹಳ್ಳಿಗೆ ಹೋಗಿ ನಿನ್ನ ಗಂಡನ ಜೊತೆಯಲ್ಲಿಯೇ ಇದ್ದು ಬಿಡು. ಆ ಕೆಲಸ ಮುಗಿದ ಮೇಲೆ ನಾನು ನಿನ್ನನ್ನು ಮನೆ ಕೆಲಸಕ್ಕೆ ಇಟ್ಟುಕೊಳ್ಳುವುದಿಲ್ಲ. ನನಗೆ ಯಜಮಾನಿಯ ಈ ಮಾತು ತುಂಬಾ ಕಠೋರವೆನ್ನಿಸಿತು. ನಾನು ಅವರಿಗೆ ಕೇಳಿದೆ, ಆಗ ನಾನು ಎಲ್ಲಿ ಕೆಲಸಕ್ಕೆ ಹೋಗಲಿ, ನನ್ನ ಮನೆಯನ್ನು ನಾನು ಹೇಗೆ ನಡೆಸಲಿ ಎಂದು. ಆಕೆ ಹೇಳಿದರು, ಮೂವತ್ತು ಲಕ್ಷ ನಿನಗೆ ಸಿಕ್ಕ ಮೇಲೆ ನೀನು ಕೆಲಸ ಮಾಡುವ ಅವಶ್ಯಕತೆಯೇ ಬರುವುದಿಲ್ಲ. ಆದರೂ ಕೂಡ ಜೀವನದಲ್ಲಿ ನಿನಗೆ ಏನಾದರೂ ತೊಂದರೆಯಾದರೆ, ನಿನಗೆ ದುಡ್ಡಿನ ಅವಶ್ಯಕತೆ ಬಿದ್ದರೆ ನೀನು ನನಗೆ ಒಂದು ಫೋನ್ ಮಾಡಿ ತಿಳಿಸು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಏಕೆಂದರೆ ಜೀವನ ಪರ್ಯಂತ ನಾನು ನೀನು ಮಾಡಿದ ಸಹಾಯವನ್ನು ಮರೆಯುವುದಿಲ್ಲ. ಒಮ್ಮೊಮ್ಮೆ ಮಹಿಳೆ ಎಷ್ಟು ಅಸಹಾಯಕಳಾಗಿರುತ್ತಾಳೆ ಎಂದರೆ ತನ್ನ ಅಸಹಾಯಕತೆಯಿಂದ ಮಾಡಬಾರದನ್ನು ಸಹ ಅವಳು ಮಾಡಬೇಕಾಗಿ ಬರುತ್ತದೆ. ಯಜಮಾನಿ ನನ್ನನ್ನು ಅಪ್ಪಿಕೊಂಡು ಹೇಳಿದರು, ನನಗೆ ನೀನು ನಿರಾಸೆ ಮಾಡಬೇಡ. ಯಾವ ಕಾರಣಕ್ಕಾಗಿ ನಿನ್ನನ್ನು ಕಳುಹಿಸುತ್ತಿದ್ದೇನೋ ಭಗವಂತನ ದಯೆಯಿಂದ ಅದು ಬೇಗ ನೆರವೇರಲಿ. ನಾನು ನನ್ನ ಗಂಡ ಬೇರೆ ಬೇಗ ಆಗದಿರಲಿ ಎಂದು ಹೇಳಿ ಆಕೆ ಆ ರಾತ್ರಿ ದೇವಸ್ಥಾನಕ್ಕೆ ಹೋಗಿ ಪೂರ್ತಿ ರಾತ್ರಿ ಅಲ್ಲೇ ಇದ್ದು ಬಿಟ್ಟರು. ನಂತರ ನಾವು ಹೇಗೆ ಯೋಚಿಸಿದೆವೋ ಹಾಗೆ ಎಲ್ಲವೂ ನಡೆಯಿತು. ನಮಗೆ ಬಹಳ ದಿನ ಕಾಯಬೇಕಾಗ್ಲಿಲ್ಲ. ಮೊದಲ ತಿಂಗಳಲ್ಲೇ ನನ್ನ ಆರೋಗ್ಯ ಕೆಡತೊಡಗಿತು. ಯಜಮಾನಿಯು ನನ್ನನ್ನು ಡಾಕ್ಟರಲ್ಲಿ ಕರೆದುಕೊಂಡು ಹೋದರು. ನನ್ನನ್ನು ಚೆಕಪ್ ಮಾಡಿದ ಡಾಕ್ಟರ್ ಇವರು ಗರ್ಭಿಣಿ ಎಂದು ಸಿಹಿ ಸುದ್ದಿಯನ್ನು ಹೇಳಿದರು. ಇದನ್ನು ಕೇಳಿ ಯಜಮಾನಿ ಮತ್ತು ಮಾಲೀಕರಿಬ್ಬರು ತುಂಬಾ ಸಂತೋಷಪಟ್ಟರು. ಯಜಮಾನಿಗಿಂತ ಹೆಚ್ಚು ನಮ್ಮ ಮಾಲೀಕರು ಖುಷಿಯಾಗಿದ್ದರು. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈಗ ನನ್ನ ಕಣ್ಣ ಮುಂದೆ ಮೂವತ್ತು ಲಕ್ಷ ರೂಪಾಯಿಗಳಿದ್ದವು. ಅವರ ಕಣ್ಣ ಮುಂದೆ ಅವರ ಮಗು ಕುಣಿಯುತ್ತಿತ್ತು. ತಮ್ಮ ಸಂಬಂಧಿಕರೆಲ್ಲರಿಗೂ ಯಜಮಾನಿ ಪ್ರೆಗ್ನೆಂಟ್ ಆಗಿದ್ದಾಳೆ ಎಂಬ ಸುದ್ದಿಯನ್ನು ಹೊರಡಿಸಿದರು. ಆದರೆ ಯಾರಿಗೂ ಗೊತ್ತಿರಲಿಲ್ಲ ಆ ಮಗು ಯಜಮಾನಿಯ ಹೊಟ್ಟೆಯಲ್ಲಿ ಹುಟ್ಟುವ ಬದಲು ಕೆಲಸದವಳ ಹೊಟ್ಟೆಯಲ್ಲಿ ಹುಟ್ಟುತ್ತಿದೆ ಎಂದು. ಮಾಲೀಕರ ಸಂಬಂಧಿಕರಂತೂ ತುಂಬಾ ಖುಷಿಯಾಗಿದ್ದರು. ಮೊದಮೊದಲು ನನಗೆ ಅನ್ನಿಸುತ್ತಿತ್ತು ಇದೆಲ್ಲವೂ ಸಲೀಸಾಗಿ ನಡೆದು ಹೋಗುತ್ತದೆ ಎಂದು. ದಿನಗಳು ಉರುಳುತ್ತಿದ್ದಂತೆ ನನಗೆ ಒಂದು ರೀತಿಯ ಗಾಬರಿಯಾಗತೊಡಗಿತು. ನನಗಂತೂ ತುಂಬಾ ಚಿಂತೆಯಾಗಿತ್ತು. ಯಜಮಾನಿ ಮತ್ತು ಅವರ ಗಂಡ ಮಗುವಿನ ಬರುವಿಕೆಗಾಗಿ ಕಾಯುತ್ತಾ ಕುಳಿತಿದ್ದರು. ದಿನಗಳು ಉರುಳುತ್ತಿದ್ದಂತೆ ನನಗೆ ಒಂದು ರೀತಿಯ ಗಾಬರಿ, ಭಯವಾಗತೊಡಗಿತ್ತು. ನಾನಂತೂ ತುಂಬಾ ಚಿಂತೆಗೊಳಗಾಗಿದ್ದೆ. ಯಜಮಾನಿ ಮತ್ತು ಅವರ ಗಂಡ ಮಗುವಿನ ಬರುವಿಕೆಗಾಗಿ ಕಾಯುತ್ತಾ ಕುಳಿತಿದ್ದರು. ಅವರಿಬ್ಬರು ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನಾನು ಅವರ ಮನೆಯಲ್ಲಿ ಇರುವುದರಿಂದ ನಾನು ಕೂಡ ತುಂಬಾ ಸಂತೋಷವಾಗಿದ್ದೆ. ನಾವು ಇಷ್ಟೆಲ್ಲ ವರ್ಷಗಳಿಂದ ಅವರ ಸೇವೆಯನ್ನು ಮಾಡುತ್ತಿದ್ದೆ. ಅವರಿಬ್ಬರು ಗಂಡ ಹೆಂಡತಿ ಈಗ ನನ್ನ ಸೇವೆ ಮಾಡುತ್ತಿದ್ದರು. ಈಗ ಇನ್ನೊಂದು ಗಂಡಾಂತರ ನಮಗಾಗಿ ಕಾದು ಕುಳಿತಿತ್ತು. ಅದೇನೆಂದರೆ, ಯಜಮಾನಿಯು ಗರ್ಭಿಣಿ ಎನ್ನುವ ಮಾತನ್ನು ತಿಳಿದು ಅವರ ಸಂಬಂಧಿಕರೆಲ್ಲರೂ ಅವರನ್ನು ನೋಡಲು ಮನೆಗೆ ಬರುತ್ತಿದ್ದರು. ಅವರೊಂದಿಗೆ ಏನೇನೋ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಯಜಮಾನಿ ಪ್ರೆಗ್ನೆಂಟ್ ಆಗಿರಲಿಲ್ಲ. ಹಾಗಾಗಿ ಅವರ ಬಳಿ ಅದರ ಬಗ್ಗೆ ಸರಿಯಾಗಿ ಉತ್ತರವಿರಲಿಲ್ಲ. ಇದರಿಂದ ಯಜಮಾನರು ಬೇಸತ್ತು ಇನ್ನು ಮುಂದೆ ಇಲ್ಲಿರುವುದು ಉತ್ತಮವಲ್ಲ ಮತ್ತು ಇಲ್ಲಿದ್ದರೆ ಯಾರಾದರೂ ಬಂದು ಹೋಗುತ್ತಾ ಇರುತ್ತಾರೆ ಎಂದುಕೊಂಡರು.
ಯಜಮಾನಿ ಪ್ರೆಗ್ನೆಂಟ್ ಎಂದು ಕೆಲವರಂತೂ ನಂಬಲೇ ಇಲ್ಲ. ಈ ವಿಷಯ ಜನರಿಗೆ ಗೊತ್ತಾದರೆ ಸಾಕು, ಇಷ್ಟೆಲ್ಲ ಸಂಬಂಧಿಗಳು ಬರುತ್ತಿದ್ದರು. ಆದ್ದರಿಂದ ಯಜಮಾನಿ ಮತ್ತು ನನಗೆ ಇಬ್ಬರಿಗೂ ತೊಂದರೆಯಾಗುತ್ತಿತ್ತು. ಏಕೆಂದರೆ ಅವರ ಮುಂದೆ ಯಜಮಾನಿ ವಿಶ್ರಾಂತಿ ತೆಗೆದುಕೊಳ್ಳಬೇಕಾಗಿತ್ತು, ನಾನು ಕೆಲಸ ಮಾಡಬೇಕಾಗಿತ್ತು. ಆದ್ದರಿಂದ ನಾನು ಯಜಮಾನರಿಗೆ ಒಂದು ಉತ್ತಮ ಸಲಹೆಯನ್ನು ನೀಡಿದೆ. ನಾವು ಬೇರೆ ಊರಿಗೆ ಹೋಗಿ ಅಲ್ಲಿ ನೆಮ್ಮದಿಯಾಗಿ ಇರೋಣ, ಅಲ್ಲಿ ನಾವು ಆರಾಮವಾಗಿ ಕಾಲ ಕಳೆಯಬಹುದು ಎಂದು. ಈ ಸಲಹೆ ಎಲ್ಲರಿಗೂ ಸರಿ ಅನ್ನಿಸಿತು. ಮಾಲಕರು ನಮ್ಮಿಬ್ಬರನ್ನು ಅವರ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಹೋದರು. ಆ ಸ್ಥಳದಲ್ಲಿ ಯಾರೂ ಇರಲಿಲ್ಲ. ಮಾಲೀಕರು ನಮ್ಮ ಜೊತೆಗೆ ಒಬ್ಬ ಕೆಲಸದಾಳು ಮತ್ತು ಒಬ್ಬ ವಾಚ್ಮೆನ್ ಅನ್ನು ಸಹ ಕಳುಹಿಸಿಕೊಟ್ಟಿದ್ದರು. ಈಗ ನನಗಂತೂ ಕೆಲಸ ಮಾಡಲಾಗುತ್ತಿರಲಿಲ್ಲ. ಬಂಗಲೆಯಲ್ಲಿದ್ದಾಗ ಸಂಬಂಧಿಕರು ಬಂದರೆ ನಾನೇ ಎಲ್ಲ ಕೆಲಸವನ್ನು ಮಾಡಬೇಕಾಗಿತ್ತು. ಏಕೆಂದರೆ ನಮ್ಮ ಮೇಲೆ ಯಾರಿಗೂ ಡೌಟ್ ಬರಬಾರದೆಂದು ಹಾಗೆ ಮಾಡುತ್ತಿದ್ದೆವು. ಆದರೆ ಇಲ್ಲಿ ನಮಗೆ ಅದರ ಅವಶ್ಯಕತೆ ಇರಲಿಲ್ಲ. ನಮಗೆ ಬೇಕಾದ ಎಲ್ಲ ವಸ್ತುಗಳನ್ನು ಮಾಲೀಕರು ವ್ಯವಸ್ಥೆ ಮಾಡಿದ್ದರು. ಇಲ್ಲಿ ನಾವು ತುಂಬಾ ಖುಷಿಯಿಂದ ಬದುಕುತ್ತಿದ್ದೆವು. ಯಜಮಾನರು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆ ದೇವರ ಆಟ ಒಮ್ಮೊಮ್ಮೆ ವಿಚಿತ್ರವಾಗಿರುತ್ತದೆ. ನಿನ್ನೆಯವರೆಗೂ ಅವರು ಮಗುವಿಗಾಗಿ ದೇವರಲ್ಲಿ ಬೇಡುತ್ತಿರುತ್ತಿದ್ದರು. ಇಂದು ಮಗುವಿಗಾಗಿ ನನ್ನನ್ನು ಬೇಡುತ್ತಿದ್ದಾರೆ ಎಂದು ನಾನು ಯೋಚಿಸಿದೆ. ಯಜಮಾನಿ ಮತ್ತು ಅವರ ಗಂಡ ಎಷ್ಟೊಂದು ಒಳ್ಳೆಯವರಾಗಿದ್ದಾರೆ. ಇವರಿಗೆ ದೇವರು ಯಾಕೆ ಈ ರೀತಿ ಮಾಡಿದನು? ಒಳ್ಳೆಯವರಿಗೆ ಒಳ್ಳೆಯದೇ ಆಗುವುದಿಲ್ಲ ಎಂದುಕೊಳ್ಳುತ್ತಿದ್ದೆ. ಹೀಗೆ ದಿನಗಳು ತಿಂಗಳುಗಳು ಉರುಳುತ್ತಿದ್ದವು. ಅರ್ಧ ರಾತ್ರಿಗಳಲ್ಲಿ ನನಗೆ ಎಚ್ಚರವಾಗಿತ್ತು. ನಾನು ಎದ್ದು ಕುಳಿತುಕೊಂಡೆ. ಹಾಗೆ ನಾನು ಹೊಟ್ಟೆಯ ಮೇಲೆ ಕೈ ಇಟ್ಟುಕೊಂಡಾಗ ನನಗೆ ಒಂದು ರೀತಿಯ ಖುಷಿಯಾದ ಅನುಭವವಾಯಿತು. ಆಗ ನನ್ನ ಮಗು ನನ್ನನ್ನು ಕರೆಯುತ್ತಿದೆ ಎಂದು ನನಗೆ ಅನ್ನಿಸುತ್ತಿತ್ತು. ನನ್ನೊಂದಿಗೆ ಹೇಳುತ್ತಿದೆ, ಅಮ್ಮ, ನಾನು ನಿನ್ನ ಮಗು, ನನ್ನನ್ನು ಬೇರೆಯವರಿಗೆ ಕೊಡಬೇಡ, ನಾನು ನಿನ್ನವನು, ನನ್ನನ್ನು ನಿನ್ನ ಜೊತೆಯೇ ಇಟ್ಟುಕೋ ಎಂದು ಮಗು ಹೇಳಿದ ಹಾಗೆ ಪ್ರತಿದಿನವೂ ಕನಸು ಬೀಳತೊಡಗಿತು. ನಾನು ಇದನ್ನು ಯೋಚಿಸಿಕೊಂಡು ರಾತ್ರಿ ಇಡೀ ಎಚ್ಚರವಾಗುತ್ತಿದ್ದೆ. ನಾನು ನಿದ್ದೆಗೆಡುವುದರಿಂದ ನನಗೆ ತುಂಬ ವೀಕ್ನೆಸ್ ಉಂಟಾಗುತ್ತಿತ್ತು. ನನ್ನ ಮನಸ್ಸು ಕ್ರಮೇಣ ಬದಲಾಗತೊಡಗಿತು. ಈಗ ನನ್ನ ಮನಸ್ಸು ಒಂದೇ ಅಲ್ಲ, ಅದರ ಜೊತೆ ನನ್ನ ನಿಯತ್ತು ಕೂಡ ಬದಲಾಗತೊಡಗಿತ್ತು. ಈಗ ನನ್ನ ಕಣ್ಣ ಮುಂದೆ ಇರುವ ಮೂವತ್ತು ಲಕ್ಷ ರೂಪಾಯಿ ಅದು ಏನೂ ಆಗಿರಲಿಲ್ಲ. ಇಬ್ಬರು ಹೆಣ್ಣು ಮಕ್ಕಳಾದ ಮೇಲೆ ನನಗೆ ಮತ್ತೆ ಮಗು ಬೇಕೆಂಬ ಅವಶ್ಯಕತೆ ಇರಲಿಲ್ಲ. ಈ ಮಕ್ಕಳನ್ನು ಸಾಕಲು ನನಗೆ ಹಣದ ಅವಶ್ಯಕತೆ ತುಂಬಾ ಇತ್ತು. ಇಂದಿನ ದಿನಗಳಲ್ಲಿ ಹೆಚ್ಚು ಮಕ್ಕಳನ್ನು ಮಾಡಿಕೊಂಡು ಸಾಕಲು ತುಂಬಾ ಕಷ್ಟ. ಆದರೆ ಈಗ ನನ್ನ ಯೋಜನೆ ತಪ್ಪಾಗಿ ಸಾಬೀತಾಗಿತ್ತು. ಮೊದಲ ಮಗುವಿರಲಿ ಅಥವಾ ಕೊನೆಯ ಮಗುವಿರಲಿ, ನನ್ನ ಮಗು ಅದು ಕೇವಲ ನನ್ನ ಮಗುವೇ. ಒಂದು ದಿನ ಯಜಮಾನಿಯು ಮಾಲೀಕರೊಂದಿಗೆ ಹೇಳುತ್ತಿರುವುದನ್ನು ನಾನು ಕೇಳಿಸಿಕೊಂಡೆ, ಇವಳ ನಿಯತ್ತು ಬದಲಾಗದಿದ್ದರೆ ಸಾಕು ಎಂದು. ಆಗ ಮಾಲೀಕರು ಹೇಳಿದರು, ಹಾಗೆಲ್ಲ ಏನೂ ಆಗುವುದಿಲ್ಲ, ಅವಳ ನಿಯತ್ತು ಬದಲಾಗುವುದಿಲ್ಲ, ಏಕೆಂದರೆ ಅವಳಿಗೆ ಮಕ್ಕಳಿದ್ದಾರೆ ಮತ್ತು ಅವಳಿಗೆ ಈಗ ಹಣದ ಅವಶ್ಯಕತೆ ತುಂಬಾ ಇದೆ ಎಂದು. ನಾನು ಚಿಂತೆ ಮಾಡುತ್ತಾ ಮೌನವಾಗಿರುತ್ತಿದ್ದೆ. ಮಾಲೀಕರು ಇಲ್ಲಿಗೆ ಪ್ರತಿ ವಾರ ಬರುತ್ತಿದ್ದರು. ನನಗಾಗಿ ಹಣ್ಣು ಮತ್ತು ಬೇಕಾದ ಇತರ ಸಾಮಾನುಗಳನ್ನು ಸಹ ತರುತ್ತಿದ್ದರು. ಪ್ರತಿ ತಿಂಗಳು ನನ್ನನ್ನು ಡಾಕ್ಟರ್ ಚೆಕಪ್ ಮಾಡುತ್ತಿದ್ದರು.
ಡಾಕ್ಟರ್ ನನ್ನ ಡೆಲಿವರಿ ಸಮಯವನ್ನು ಸಹ ಕೊಟ್ಟಿದ್ದರು. ಯಜಮಾನಿ ಇದನ್ನು ಮಾಲೀಕರಿಗೆ ತಿಳಿಸಿದಾಗ ಅವರು ತುಂಬಾ ಸಂತೋಷಪಟ್ಟರು. ಮಾಲೀಕರು ನಮ್ಮ ಖರ್ಚಿಗಾಗಿ ತುಂಬಾ ಹಣವನ್ನು ನೀಡಿದ್ದರು. ಮತ್ತೆ ಹೇಳುತ್ತಿದ್ದರು, ಯಾವುದಕ್ಕೂ ಕೊರತೆಯಾಗಬಾರದು ಎಂದು. ಆದರೆ ಇಲ್ಲಿ ಪದೇ ಪದೇ ನನ್ನ ಹೃದಯ ಮಗುವಿಗಾಗಿ ಹಾತೊರೆಯುತ್ತಿತ್ತು. ಆಗ ಯಜಮಾನಿ ಹೇಳಿದರು, ನಾಳೆ ಬೆಳಿಗ್ಗೆ ಹಾಸ್ಪಿಟಲ್ಗೆ ಹೋಗಬೇಕು, ಏಕೆಂದರೆ ಡಾಕ್ಟರ್ ಕೊಟ್ಟ ಡೆಲಿವರಿ ಡೇಟ್ ಹತ್ತಿರ ಬಂದಿದೆ. ನನ್ನ ಮಗು ಹುಟ್ಟಲು ಇವತ್ತಿನ ರಾತ್ರಿ ಕೊನೆಯ ರಾತ್ರಿಯಾಗಿತ್ತು. ಮಾರನೆಯ ದಿನ ನಾನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಬೇಕಾಗಿತ್ತು. ಈಗ ನನಗೆ ತುಂಬಾ ಹೆದರಿಕೆಯಾಗುತ್ತಿತ್ತು. ನಾನು ಮನದಲ್ಲೇ ಯೋಚಿಸಿದೆ, ಇನ್ನು ಇದು ನನ್ನ ಮಗು, ನಾನು ಬೇರೆ ಯಾರಿಗೂ ಕೊಡಲು ಸಾಧ್ಯವಿಲ್ಲ. ನಾನು ಮೂವತ್ತು ಲಕ್ಷಕ್ಕಾಗಿ ನನ್ನ ಮಗುವನ್ನು ಬೇರೆಯವರಿಗೆ ನೀಡಲಾರೆ. ಈ ಮಗುವಿನ ಅಪ್ಪ ದೊಡ್ಡ ಮಾಲೀಕರೇ ಇರಬಹುದು, ಆದರೆ ಮಗುವಿಗೆ ಜನ್ಮ ನೀಡುವ ಅಮ್ಮ ನಾನೇ ಆಗಿದ್ದೆ. ಮಗುವಿನ ಮೇಲೆ ತಂದೆಗಿಂತಲೂ ಹೆಚ್ಚು ಮಮತೆ ತಾಯಿಗೆ ಇರುತ್ತದೆ. ಅಷ್ಟಕ್ಕೂ ನಾನು ಒಂಬತ್ತು ತಿಂಗಳು ಮಗುವನ್ನು ಹೊತ್ತು ಹೆತ್ತದ ನಂತರ ಅದನ್ನು ಬೇರೆ ತಾಯಿಗೆ ಹೇಗೆ ಕೊಡುವುದು? ನನ್ನ ಶರೀರದ ಭಾಗವನ್ನು ಬೇರೆಯವರಿಗೆ ಕೊಡಲು ಹೇಗೆ ಸಾಧ್ಯ? ಎಷ್ಟು ಕೋಟಿ ಕೊಟ್ಟರೂ ಸರಿ, ನಾನು ನನ್ನ ಮಗುವನ್ನು ಬೇರೆಯವರಿಗೆ ಒಪ್ಪಿಸಲಾರೆ ಎಂದು ನಿರ್ಧರಿಸಿದೆ. ನನ್ನ ನಿಯತ್ತು ಮತ್ತು ನಿರ್ಧಾರ ಎರಡೂ ಬದಲಾಗಿ ಹೋಗಿತ್ತು. ಯಜಮಾನಿಯು ತನ್ನ ರೂಮ್ಗೆ ಹೋಗಿ ಮಲಗಿದ್ದರು ಎಂದು ಖಾತ್ರಿಪಡಿಸಿಕೊಂಡ ಮೇಲೆ ನಾನು ನನ್ನ ಸಾಮಾನುಗಳನ್ನು ಮತ್ತು ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಕದ್ದು ಮುಚ್ಚಿ ಅಲ್ಲಿಂದ ಹೊರಟು ಬಂದಿದ್ದೆ. ನನಗೆ ಸಣ್ಣದಾಗಿ ಹೊಟ್ಟೆ ನೋವು ಸಹ ಶುರುವಾಗಿತ್ತು, ಏಕೆಂದರೆ ನನ್ನ ಡೆಲಿವರಿ ಡೇಟ್ ಮುಗಿದಿತ್ತು. ನಾನು ರಾತ್ರಿಯ ಬಸ್ಸನ್ನು ಹಿಡಿದುಕೊಂಡು ಬಸ್ನಲ್ಲಿ ಹೊರಟಿದ್ದೆ. ನನ್ನ ಇಬ್ಬರು ಮಕ್ಕಳಿಗೂ ಸಹ ನಾರ್ಮಲ್ ಡೆಲಿವರಿಯೇ ಆಗಿತ್ತು. ನನಗೆ ಇದೆಲ್ಲ ಚೆನ್ನಾಗಿ ರೂಢಿಯಾಗಿತ್ತು. ನಾನು ನನ್ನ ಯಜಮಾನಿ ಮತ್ತು ಮಾಲೀಕರಿಗೆ ಮೋಸ ಮಾಡಿ ಅಲ್ಲಿಂದ ಹೊರಟು ಬಂದಿದ್ದೆ, ಏಕೆಂದರೆ ನನ್ನ ಮಗು ನನಗೆ ಬೇಕಾಗಿತ್ತು. ನನ್ನ ಮಗುವನ್ನು ಬೇರೆಯವರಿಗೆ ನೀಡಲು ನನಗೆ ಎಲ್ಲಷ್ಟು ಇಷ್ಟವಿರಲಿಲ್ಲ. ಅಲ್ಲಿ ನನ್ನ ಯಜಮಾನಿ ಮತ್ತು ಮಾಲೀಕರ ಪರಿಸ್ಥಿತಿ ಏನಾಗಬಹುದು ಎಂದು ಕೂಡ ನಾನು ಯೋಚಿಸಲಿಲ್ಲ. ಆಗ ನನಗೆ ಕೇವಲ ನನ್ನ ಮಗುವಿನ ಬಗ್ಗೆ ಮಾತ್ರ ಕಾಳಜಿ ಇತ್ತು. ನನ್ನ ಮಗುವನ್ನು ರಕ್ಷಿಸುವುದು ನನ್ನ ಜವಾಬ್ದಾರಿಯಾಗಿತ್ತು. ಸುಮಾರು ನಾಲ್ಕು ಗಂಟೆ ಪ್ರಯಾಣ ಮಾಡಿದ ನಂತರ ನನ್ನ ಊರು ಬಂದು ನಾನು ತಲುಪಿದ್ದೆ. ಈಗ ನನಗೆ ಹೆರಿಗೆ ನೋವು ಸಹ ಜಾಸ್ತಿಯಾಗಿತ್ತು. ನಾನು ನನ್ನ ಮನೆಗೆ ಹೋದೆ, ಏಕೆಂದರೆ ನಾನು ನನ್ನ ಗಂಡನ ಬಳಿ ಈ ಡೀಲ್ ಬಗ್ಗೆ ಏನೂ ಹೇಳಿರಲಿಲ್ಲ. ದುಡ್ಡು ಬಂದ ನಂತರ ನನ್ನ ಗಂಡನ ಮನಸ್ಸು ಬದಲಾಗಿ ನಾನು ತಪ್ಪು ಮಾಡಿದ್ದೇನೆ ಎಂದು ತೀರ್ಮಾನಿಸಿದರೆ, ನನ್ನನ್ನು ನನ್ನ ಮಕ್ಕಳಿಂದ ದೂರ ಮಾಡಿದರೆ ಎನ್ನುವ ಭಯ ಮತ್ತು ಆತಂಕವೂ ಕೂಡ ನನ್ನಲ್ಲಿತ್ತು. ಆದ್ದರಿಂದ ನಾನು ನನ್ನ ಗಂಡನ ಬಳಿ ಆ ಡೀಲ್ನ ಬಗ್ಗೆ ಏನೂ ಮಾತನಾಡಿರಲಿಲ್ಲ. ನನ್ನ ಪರಿಸ್ಥಿತಿ ನೋಡಿದ ತಕ್ಷಣ ಹಳ್ಳಿಯಲ್ಲಿ ಹೆರಿಗೆ ಮಾಡಿಸುವ ಕಮಲಮ್ಮನವರ ಮನೆಗೆ ಕರೆದುಕೊಂಡು ಹೋದರು. ನನಗೆ ಅವರೇ ಹೆರಿಗೆ ಮಾಡಿಸಿದ್ದರು. ನಾನು ಜೋರು ಜೋರಾಗಿ ಕಮಲಮ್ಮನ ಮನೆಯ ಬಾಗಿಲನ್ನು ತಟ್ಟತೊಡಗಿದೆ. ಅಲ್ಲಿ ನಾನು ಹೋದಾಗ ರಾತ್ರಿ ಸುಮಾರು ಎರಡು ಗಂಟೆಯ ಸಮಯವಾಗಿತ್ತು. ಹೆರಿಗೆ ಮಾಡಿಸುವ ಕಮಲಮ್ಮ ಪೇಷಂಟ್ಗಳು ಯಾವಾಗ ಮನೆಗೆ ಬಂದರೂ ಅವರನ್ನು ನಿಭಾಯಿಸುವ ಸಾಮರ್ಥ್ಯವಿತ್ತು ಆಕೆಗೆ. ಅವರು ನನ್ನನ್ನು ನೋಡುತ್ತಲೇ ಆಶ್ಚರ್ಯಚಕಿತರಾಗಿ ಹೇಳಿದರು, ನಿನ್ನ ಹಿಂದಿನ ಮಕ್ಕಳೆಲ್ಲ ಈಗ ದೊಡ್ಡವರಾಗಿದ್ದಾರೆ. ತುಂಬಾ ದಿನಗಳಾದ ಮೇಲೆ ಮತ್ತೊಂದು ಮಗುವಿಗಾಗಿ ಏತಕ್ಕಾಗಿ ಯೋಚಿಸಿದೆ ಎಂದಾಗ ನಾನು ಹೇಳಿದೆ, ಬಹುಶಃ ಇದು ಆ ಭಗವಂತನ ಇಚ್ಛೆ ಇರಬಹುದು.
ಅವಳು ಇನ್ನೂ ಮಾತನಾಡುತ್ತಿದ್ದಳು. ಆಗ ನಾನು ಹೇಳಿದೆ, ಹೆಚ್ಚು ಮಾತನಾಡಲು ಸಮಯವಿಲ್ಲ, ನನಗೆ ತುಂಬ ನೋವಾಗುತ್ತಿದೆ, ನನ್ನ ಹೆರಿಗೆ ಸಮಯ ಅವಧಿ ಮುಗಿದು ಹೋಗಿದೆ, ಆದ್ದರಿಂದ ನಾನು ನಿಮ್ಮ ಬಳಿ ಬಂದಿದ್ದೇನೆ, ಬೇಗ ನನ್ನ ಮಗುವನ್ನು ಸುರಕ್ಷಿತವಾಗಿರುವಂತೆ ಹೆರಿಗೆ ಮಾಡಿಸಿ ಎಂದು ಕೇಳಿಕೊಂಡೆ. ಎಲ್ಲಿ ನನ್ನ ಮಾಲೀಕರ ಕಡೆಯವರು ಇಲ್ಲಿಗೆ ಬಂದು ತಲುಪುತ್ತೇರೋ ಎಂದು ನನಗೆ ತುಂಬ ಹೆದರಿಕೆಯಿತ್ತು. ಮತ್ತು ಅವರು ಬಂದು ನನ್ನ ಮಗುವನ್ನು ಕಸಿದುಕೊಳ್ಳುವುದಕ್ಕಿಂತ ಮೊದಲೇ ನನ್ನ ಮಗುವನ್ನು ಎತ್ತಿಕೊಂಡು ಇಲ್ಲಿಂದ ಬಹುದೂರ ಹೋಗಬೇಕೆಂದು ಅಂದುಕೊಂಡಿದ್ದೆ. ನನ್ನ ಗಂಡನಿಗೆ ಸತ್ಯ ಗೊತ್ತಾದರೆ ಎಂಬ ಹೆದರಿಕೆಯೂ ಇತ್ತು. ನಾನು ಹೆದರಿಕೊಂಡು ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೆ. ನಾನು ತಪ್ಪಿಸಿಕೊಂಡಿದ್ದೇನೆ ಎಂದ ತಕ್ಷಣ ನನ್ನ ಯಜಮಾನಿ ಮತ್ತು ಮಾಲೀಕರ ಪರಿಸ್ಥಿತಿ ಹೇಗಾಗಿರಬಹುದು, ಒಬ್ಬರಿಗೊಬ್ಬರು ಅವರು ಯಾವ ರೀತಿ ನೋವನ್ನು ಅನುಭವಿಸುತ್ತಿರಬಹುದು ಎಂದು ಯೋಚಿಸುತ್ತಿದ್ದೆ. ಈಗ ಸುಮಾರು ಒಂದು ಗಂಟೆಯ ನಂತರ ನನ್ನ ಮಗು ಈ ಲೋಕಕ್ಕೆ ಬಂದಿತ್ತು. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಾನು ಈ ಮಗುವನ್ನು ಎತ್ತಿಕೊಂಡು ಗಂಡ ಮಕ್ಕಳನ್ನು ಕರೆದುಕೊಂಡು ಎಲ್ಲಾದರೂ ಹೊರಟು ಹೋಗಬೇಕು ಎಂದುಕೊಂಡೆ. ಯಾರಿಗೂ ತಿಳಿಯದ ಹಾಗೆ ಹೇಗೋ ಇಲ್ಲಿಂದ ಮಾಯವಾಗುತ್ತೇನೆ. ಹೇಗಾದರೂ ಸರಿ, ಏನಾದರೂ ಸರಿ, ನಾನು ಈ ಮಗುವನ್ನು ಮಾತ್ರ ನನ್ನ ಯಜಮಾನನಿಗೆ ಕೊಡುವುದಿಲ್ಲ. ನನ್ನ ಇಡೀ ಜೀವನದುದ್ದಕ್ಕೂ ಸಹಾಯ ಮಾಡಿದ ಯಜಮಾನಿಗೆ ನಾನು ಇಂದು ದ್ರೋಹ ಬಗೆಯುತ್ತಿದ್ದೇನೆ ಎಂದು ಕೂಡ ನನಗೆ ಅನ್ನಿಸಲಿಲ್ಲ. ನಾನು ಅವರ ಮನೆಯನ್ನು ಉಪ್ಪು ತಿಂದು ಬದುಕುತ್ತಿದ್ದೆ. ಅವರ ಮನೆಯಲ್ಲಿ ಉಳಿಯಲು ಜಾಗ, ಊಟ, ಬಟ್ಟೆ ಎಲ್ಲವನ್ನು ನೀಡಿದರು ಅವರು. ಇದನ್ನೆಲ್ಲ ನನಗೆ ನೀಡದಿದ್ದರೆ ನಮ್ಮ ಬಳಿ ತಿನ್ನಲು ಸಹ ಏನೂ ಇರುತ್ತಿರಲಿಲ್ಲ. ನಾನು ಯಜಮಾನಿಯ ಯಾವ ಒಳ್ಳೆಯ ಮಾತುಗಳನ್ನಾಗಲಿ ನೆನಪಿಸಿಕೊಳ್ಳಲಿಲ್ಲ. ಅವರಿಬ್ಬರಿಗೂ ಮಗುವಿನ ಆಸೆ ತೋರಿಸಿ ಅವರಿಂದ ಅವರ ಮಗುವಿನ ಕನಸನ್ನು ಕಿತ್ತುಕೊಂಡಿದ್ದೆ. ಅವರ ಆಸೆಗಳು ಈಡೇರುವ ಸಂದರ್ಭದಲ್ಲಿ ಅದನ್ನು ಈಡೇರಿಸದೆ ಅಲ್ಲಿಂದ ಓಡಿ ಬಂದಿದ್ದೆ. ಅವರ ಜೊತೆ ಮಾತನಾಡಿಕೊಂಡು ಒಂಬತ್ತು ತಿಂಗಳ ಷರತ್ತಿನಂತೆ ಅದು ಪೂರ್ಣಗೊಳ್ಳುವ ಸಂದರ್ಭ ಬಂದಾಗ ಆ ಷರತ್ತನ್ನು ಧಿಕ್ಕರಿಸಿ ಅವರಿಗೆ ಮೋಸ ಮಾಡಿ ಬಂದಿದ್ದೆ. ಅವರ ಭಾವನೆಗಳು ಸಹ ನನಗೆ ಅರ್ಥವಾಗದೇ ಇರಲಿಲ್ಲ. ನನಗೆ ಅವರ ಭಾವನೆ, ದುಃಖ ಎಲ್ಲವೂ ಚೆನ್ನಾಗಿಯೇ ಅರ್ಥವಾಗುತ್ತಿತ್ತು. ಒಂದು ಅಮ್ಮ ಎಷ್ಟೊಂದು ಸ್ವಾರ್ಥಿಯಾಗುತ್ತಾಳೆ ಎಂದು ನನಗೆ ಗೊತ್ತಿರಲಿಲ್ಲ. ನಾನು ಅಷ್ಟೊಂದು ಸ್ವಾರ್ಥಿಯಾಗಿ ಬಿಟ್ಟಿದ್ದೆ. ನನ್ನ ಮಗುವಿನ ಅಳುವನ್ನು ಕೇಳಿ ನನಗೆ ಹೋದ ಜೀವ ಮರಳಿ ಬಂದಂತಾಗಿತ್ತು. ಹುಟ್ಟಿದ ಎರಡು ಮೂರು ಗಂಟೆಗಳವರೆಗೆ ಆರಾಮ ತೆಗೆದುಕೊಂಡು ನಾವು ಅಲ್ಲಿಂದ ಬಹುದೂರ ಹೊರಟು ಹೋಗಿದ್ದೆವು. ತುಂಬಾ ಕಡಿಮೆ ಜನ ಇರುವ ಒಂದು ಚಿಕ್ಕ ಹಳ್ಳಿಯಲ್ಲಿ ನಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿದ್ದೆವು. ನನ್ನ ಗಂಡ ಮಗುವನ್ನು ತನ್ನದೇ ಎಂದು ನಂಬಿದ್ದ. ಅಲ್ಲಿ ನನ್ನ ಮಗುವಿನ ಪಾಲನೆ ಪೋಷಣೆಯನ್ನು ಶುರು ಮಾಡಿದೆವು. ಬಹುಶಃ ನನ್ನ ಯಜಮಾನಿ ಮತ್ತು ಮಾಲೀಕರು ನನ್ನನ್ನು ತುಂಬಾ ಹುಡುಕಾಡಿರಬಹುದು. ಆದರೆ ನಾನು ಅವರ್ಯಾರಿಗೂ ಗೊತ್ತಿಲ್ಲದಂತೆ ಮತ್ತೆ ಪತ್ತೆ ಹಚ್ಚಲು ಸಾಧ್ಯವಿಲ್ಲದ ಒಂದು ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದೆ ಮತ್ತು ನಾನು ಅಲ್ಲಿಯ ಮನೆಯಲ್ಲಿ ಕೆಲಸ ಮಾಡಲು ಶುರು ಮಾಡಿದೆ. ಬರುತ್ತಿದ್ದ ಸ್ವಲ್ಪ ದುಡ್ಡಿನಲ್ಲಿಯೇ ನಮ್ಮ ಕುಟುಂಬವನ್ನು ಸಹ ಪೋಷಿಸಿಕೊಳ್ಳುತ್ತಿದ್ದೆವು.
ನಾನು ಮಾಡಿದ ಪಾಪಕ್ಕೆ ನನಗೆ ಸರಿಯಾದ ಶಿಕ್ಷೆಯೇ ಆಗಿತ್ತು. ನಾನು ಇಬ್ಬರು ಪತಿ ಪತ್ನಿಯರನ್ನು ತುಂಬ ನೋಯಿಸಿದ್ದೆ. ಒಂದು ದಿನ ನನ್ನ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಆಗ ನನ್ನ ಗಂಡ ನನ್ನನ್ನು ಊರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದರು. ಆಗ ನನಗೆ ಚೆಕಪ್ ಮಾಡಿದ ಡಾಕ್ಟರ್ ನಿಮಗೆ ಕ್ಯಾನ್ಸರ್ ಇದೆ ಎಂದು ತಿಳಿಸಿದರು. ಯಾವತ್ತು ನನಗೆ ಸಾವು ಬರುತ್ತದೋ ನನಗಂತೂ ಗೊತ್ತಿರಲಿಲ್ಲ. ಆಗ ನಾನು ನನ್ನ ಜೀವನದ ನೆನಪುಗಳನ್ನು ಜೀವಂತವಾಗಿ ಇಡಲು ಒಂದು ಡೈರಿಯನ್ನು ಬರೆಯಲು ಪ್ರಾರಂಭಿಸಿದೆ. ಏಕೆಂದರೆ ಯಾವ ತಪ್ಪನ್ನು ನಾನು ಮಾಡಿದ್ದೆನೋ ನಾನು ಯಾರ ಬಳಿಯೂ ಹೇಳಲು ನನಗೆ ಧೈರ್ಯವಿರಲಿಲ್ಲ. ನಾನು ಪ್ರತಿದಿನ ಡೈರಿಯನ್ನು ಬರೆಯುತ್ತಿದ್ದೆ. ನೋಡ ನೋಡುತ್ತಿದ್ದಂತೆ ನನ್ನ ಮಗ ಐದು ವರ್ಷದವನಾಗಿದ್ದಾಗ ನನ್ನ ಮಗ ಚಿಕ್ಕಂದಿನಿಂದಲೂ ತುಂಬ ತಿಳುವಳಿಕೆ ಉಳ್ಳವನಾಗಿದ್ದ. ಏಕೆಂದರೆ ನನ್ನ ಮಾಲೀಕರು ಸಹ ತುಂಬ ತಿಳುವಳಿಕೆ ಉಳ್ಳವರಾಗಿದ್ದರು. ಅವರು ನೋಡಲು ತನ್ನ ತಂದೆಯ ರೀತಿಯೇ ಇದ್ದ. ಭಗವಂತ ಬಹುಶಃ ನನ್ನ ಮಗನನ್ನು ನೋಡಿಕೊಳ್ಳುವುದಕ್ಕಾಗಿ ನನ್ನನ್ನು ಇಷ್ಟು ವರ್ಷಗಳ ಕಾಲ ಬದುಕಿಸಿದ್ದ. ಹೇಗೋ ಗೊತ್ತಿಲ್ಲ, ಒಂದು ದಿನ ನಾನು ಬರೆಯುತ್ತಿದ್ದ ಡೈರಿಯು ನನ್ನ ಗಂಡನ ಕೈಗೆ ಸಿಕ್ಕಿತು. ನನ್ನ ಡೈರಿಯನ್ನು ಓದಿದ ನನ್ನ ಗಂಡ ನಮ್ಮ ಬಗ್ಗೆ ಎಲ್ಲ ವಿಷಯವನ್ನು ತಿಳಿದುಕೊಂಡರು. ಅವರು ಇದರ ಬಗ್ಗೆ ನನ್ನಲ್ಲಿ ಪ್ರಶ್ನೆ ಎತ್ತಿದಾಗ ನಾನು ತುಂಬ ಗಾಬರಿಯಾದೆ. ಆಗ ಅವನು ನನ್ನ ಡೈರಿಯನ್ನು ತೋರಿಸಿದ. ಇದೆಲ್ಲ ಆದ ಮೇಲೆ ಇದನ್ನೆಲ್ಲ ನನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನ ಆರೋಗ್ಯ ತುಂಬ ಹದಗೆಡುತ್ತಾ ಬಂದಿತ್ತು. ನನ್ನ ಗಂಡ ಬಹುಶಃ ನನ್ನ ಜೀವವನ್ನು ಉಳಿಸಲು ತುಂಬ ಪ್ರಯತ್ನಿಸಿದ. ಆ ಡೈರಿಯಲ್ಲಿ ಯಜಮಾನಿ ಮತ್ತು ಮಾಲೀಕರ ಬಂಗಲೆಯ ಅಡ್ರೆಸ್ ಅನ್ನು ಸಹ ಬರೆದಿಟ್ಟಿದ್ದೆ. ಅವನು ನನ್ನನ್ನು ಹಳ್ಳಿಯಲ್ಲಿ ಬಿಟ್ಟು ನಗರಕ್ಕೆ ಹೊರಟು ಬಂದರು. ಆದರೆ ನಾನು ಅವರಿಗೆ ಹೋಗಬೇಡ ಎಂದು ಹೇಳಿದೆ. ನನ್ನ ಗಂಡ ನನ್ನ ಯಾವುದೇ ಮಾತನ್ನು ಕೇಳಲಿಲ್ಲ. ನಗರಕ್ಕೆ ಹೋಗಿ ಎಲ್ಲ ವಿಷಯವನ್ನು ಯಜಮಾನ ಮತ್ತು ಮಾಲೀಕರಿಗೆ ವಿವರಿಸಿದ. ಅವರಿಬ್ಬರಿಗೂ ತುಂಬಾ ಕೋಪ ಬಂದಿತ್ತು. ಈತ ಸುಳ್ಳು ಹೇಳುತ್ತಿದ್ದಾನೆ ಎಂದುಕೊಂಡರು. ಆದರೆ ತಮ್ಮ ಮಗನ ಮುಖವನ್ನು ಸರಿಯಾಗಿ ನೋಡಿದಾಗ ಅವರು ಸಹ ಚಕಿತರಾಗಿದ್ದರು. ಆ ವಂಶದವರ ಬೆನ್ನ ಮೇಲೆ ಒಂದು ದೊಡ್ಡ ಮಚ್ಚೆ ಇರುತ್ತಿತ್ತು. ಅದು ಈ ಹುಡುಗನ ಬೆನ್ನ ಮೇಲೂ ಸಹ ಇತ್ತು. ಇದಲ್ಲದೆ ಅವರ ಪರ್ಸನಾಲಿಟಿಯನ್ನು ನೋಡಿದಾಗ ಇವನು ಮಾಲೀಕರ ಮಗ ಎಂದು ಎಂದವರಿಗೂ ಅರ್ಥವಾಗುತ್ತಿತ್ತು. ಮಾಲೀಕರು ಮತ್ತು ಯಜಮಾನಿಗೆ ಇವನು ತಮ್ಮ ಮಗನೇ ಎಂದು ಈಗ ಅರ್ಥವಾಗಿತ್ತು. ಅವರಿಬ್ಬರಿಗೂ ತುಂಬಾ ಸಿಟ್ಟು ಬಂದಿದ್ದರಿಂದ ಅವರು ತಕ್ಷಣ ನನಗೆ ಸಹಾಯ ಮಾಡಲು ಬಯಸಲಿಲ್ಲ. ನನ್ನ ಗಂಡ ಅವರಲ್ಲಿ ವಿನಂತಿಸಿಕೊಂಡಿದ್ದ, ನೀವು ನನ್ನ ಜೊತೆ ನನ್ನ ಮನೆಗೆ ಬನ್ನಿ ಮತ್ತು ನನ್ನ ಹೆಂಡತಿಯ ಪ್ರಾಣವನ್ನು ಉಳಿಸಿ, ಅವರನ್ನು ಸಿಟಿಯ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಮತ್ತು ಅವಳಿಗಾಗಿ ಚಿಕಿತ್ಸೆ ನೀಡಬೇಕು, ಇಲ್ಲ ಅಂದ್ರೆ ಅವಳು ಖಂಡಿತವಾಗಿಯೂ ಸಾಯುತ್ತಾಳೆ ಎಂದು ಕೇಳಿಕೊಂಡಿದ್ದ. ನಮ್ಮ ಯಜಮಾನರಿಗೆ ಮಕ್ಕಳಿರಲಿಲ್ಲ ಮತ್ತು ನಾನು ಓಡಿ ಹೋದ ನಂತರ ಅವರು ಮಕ್ಕಳ ಆಸೆಯನ್ನೇ ಬಿಟ್ಟು ಬಿಟ್ಟಿದ್ದರಂತೆ. ಮಾಲೀಕರು ಹೇಳುತ್ತಿದ್ದರು, ನನಗೆ ಮಕ್ಕಳಾಗುವುದು ಆ ಭಗವಂತನಿಗೆ ಇಷ್ಟ ಇಲ್ಲ. ಈಗ ಭಗವಂತನು ಬಿಟ್ಟರೆ ನಮಗೆ ಮತ್ಯಾರೂ ಇಲ್ಲ. ನಾನು ಬೇರೆ ಮದುವೆಯಾದರೂ ಅವಳು ಸಹ ಹೀಗೆ ಓಡಿ ಹೋಗಬಹುದು. ಅವರು ಎಷ್ಟೇ ಭರವಸೆ ಇಟ್ಟ ಆ ಮನೆಯ ಕೆಲಸದಾಳು ಸಹ ಓಡಿ ಹೋಗಿದ್ದಳು. ಇದನ್ನೆಲ್ಲ ಯೋಚಿಸುತ್ತಿದ್ದ ಅವರು ಮಗುವಿನ ಆಸೆಯನ್ನೇ ಬಿಟ್ಟು ಬಿಟ್ಟಿದ್ದರು. ಆದರೂ ಅವರು ನನ್ನ ಗಂಡನ ಜೊತೆ ನನ್ನನ್ನು ನೋಡಲು ಬಂದಿದ್ದರು. ಈಗ ಹಿಂದಿನ ನೆನಪುಗಳೆಲ್ಲ ನನಗೆ ಮರುಕಳಿಸಿದವು. ಸದ್ಯಕ್ಕಂತೂ ಅವರು ನಾನು ರೋಗದಿಂದ ನರಳುತ್ತಿರುವುದನ್ನು ನೋಡಿ ನನ್ನನ್ನು ಕ್ಷಮಿಸಿದರು. ಆದರೆ ನನ್ನ ಬಗ್ಗೆ ದೂರುವುದನ್ನು ಮಾತ್ರ ಮರೆಯಲಿಲ್ಲ.
ನೀನು ನಮಗೆ ಈ ರೀತಿ ಮಾಡಬಾರ್ದಾಗಿತ್ತು. ನಿನಗೆ ಗೊತ್ತಿತ್ತು ನಾವು ಜನರ ಮುಂದೆ ಸುಳ್ಳು ಹೇಳಿದ್ದೇವೆ ಅಂತ. ನೀನು ಓಡಿ ಹೋದ ನಂತರ ನಾವು ನಮ್ಮ ಸಂಬಂಧಿಕರಿಗೆಲ್ಲ ಹೇಳಿದೆವು, ನಮಗೆ ಮಗು ಹುಟ್ಟಿತು, ಆದರೆ ಯಾರೋ ಆಸ್ಪತ್ರೆಯಲ್ಲಿ ಮಗುವನ್ನು ಕದ್ದುಕೊಂಡು ಹೋದರು ಎಂದು. ಇನ್ನು ಮಗುವಿನ ಪತ್ತೆ ಆಗಲಿಲ್ಲ. ನಾವು ಪುನಃ ಮಕ್ಕಳಿಲ್ಲದೆ ಹಾಗೆಯೇ ಉಳಿದೆವು. ಇದೇ ಕೊರಗಿನಲ್ಲಿಯೇ ನಮ್ಮ ತಾಯಿ ಕೂಡ ತೀರಿಕೊಂಡರು. ನಮಗೇನು ಗೊತ್ತಿತ್ತು ಐದು ವರ್ಷಗಳ ನಂತರ ಎಂದು ಈ ರೀತಿ ನಿನ್ನನ್ನು ಹೇಗೆ ನೋಡುತ್ತೇವೆ ಎಂದು. ನಾನು ಅವರಿಬ್ಬರ ಮುಂದೆ ನನ್ನ ಎರಡೂ ಕೈ ಜೋಡಿಸಿ ಕ್ಷಮೆ ಕೇಳಿದೆ. ಅವರು ನನ್ನನ್ನು ಕ್ಷಮಿಸಿದರು. ನನ್ನನ್ನು ಸಿಟಿಯ ಒಂದು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ನನಗೆ ಸೂಕ್ತವಾದ ಚಿಕಿತ್ಸೆಯನ್ನು ಸಹ ಕೊಡಿಸಿದರು. ಆದರೆ ಬಹುಶಃ ಭಗವಂತ ನನ್ನ ತಪ್ಪನ್ನು ಕ್ಷಮಿಸಿರಲಿಲ್ಲ. ನಾನು ಮಾಡಿದ ತುಂಬಾ ದೊಡ್ಡ ತಪ್ಪಾಗಿತ್ತು ಅದು. ಅದಕ್ಕಾಗಿಯೇ ನನಗೆ ಸಾಯುವಂತಹ ಕಾಯಿಲೆ ಬಂದಿತ್ತು. ಐದು ವರ್ಷದ ಮಗನನ್ನು ಈಗ ನಾನು ನನ್ನ ಮಾಲೀಕರಿಗೆ ಒಪ್ಪಿಸಿದೆ. ಆದರೆ ನನ್ನ ಮಗ ನನ್ನನ್ನೇ ಅಮ್ಮ ಎಂದು ತಿಳಿದಿದ್ದ. ನಾನು ಅವನಿಗೆ ತಿಳಿ ಹೇಳಿದೆ, ಮಗನೇ, ನಾನು ನಿನ್ನ ಅಮ್ಮನಲ್ಲ, ನೀನು ಇವರ ಮಗ, ಇವರೇ ನಿನ್ನ ತಂದೆ ತಾಯಿ. ನಾನು ಮೊದಲೇ ಇವರಿಗೆ ದೊಡ್ಡ ಮೋಸ ಮಾಡಿದ್ದೇನೆ. ಈಗಲೂ ಇವರಿಗೆ ನಾನು ಮೋಸ ಮಾಡಲು ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ನಾನು ಕೊನೆಯುಸಿರೆಳೆದೆ. ಮಾಲೀಕರಿಗೆ ಅವರ ಮಗುವನ್ನು ಒಪ್ಪಿಸಿದೆ. ಈಗ ಅವರು ತಮ್ಮ ಜೀವನದಲ್ಲಿ ಖುಷಿಯಾಗಿರುತ್ತಾರೆ. ನನ್ನ ಯಜಮಾನಿ ಮತ್ತು ಮಾಲೀಕರು ಇಷ್ಟು ವರ್ಷಗಳ ನಂತರವೂ ತಮ್ಮ ಮಾತನ್ನು ಉಳಿಸಿಕೊಂಡಿದ್ದರು. ಅವರಿಗೆ ಮಗನನ್ನು ಒಪ್ಪಿಸಿದ ಮೇಲೆ ಅವರು ನಮಗೆ ಮೂವತ್ತು ಲಕ್ಷ ರೂಪಾಯಿಯನ್ನು ನೀಡಿದ್ದರು. ಆ ದುಡ್ಡಿನಿಂದ ಈಗ ನನ್ನ ಗಂಡ ಮತ್ತು ಮಕ್ಕಳು ಕೂಡ ತುಂಬಾ ಸಂತೋಷವಾಗಿದ್ದಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.